ಹಾಯ್ ಫ್ರೆಂಡ್ಸ್, Masth kannada ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. 60 ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬರೂ ವೃದ್ಧಾಪ್ಯದಲ್ಲಿ ಮಾಡಬೇಕಾದ 9 ಕೆಲಸಗಳು. ಪ್ರತಿಯೊಬ್ಬರೂ ವೃದ್ಧಾಪ್ಯ ತಲುಪಿದ ನಂತರ ಈ ಕೆಲಸಗಳನ್ನು ಮಾಡಿದರೆ ಅವರ ವೃದ್ಧಾಪ್ಯವು ಸಂತೋಷದಿಂದ ಮತ್ತು ಶಾಂತಿಯುತವಾಗಿ ಮುಂದುವರಿಯುತ್ತದೆ.
ಅಗತ್ಯಗಳಿಗೆ
ಇಟ್ಟುಕೊಳ್ಳಿ. ವೃದ್ಧಾಪ್ಯದಲ್ಲಿ ನಿಮ್ಮನ್ನ ರಕ್ಷಿಸುವ ಏಕೈಕ ವಸ್ತು ಈ ಹಣ. ಈ ಪೀಳಿಗೆಯಲ್ಲಿ ಮಕ್ಕಳಿಗೆ ತಮ್ಮ ಹೆತ್ತವರನ್ನು ನೋಡಿಕೊಳ್ಳಲು ಸಮಯ ಸಿಗುತ್ತಿಲ್ಲ. ಯಾರ ಮೇಲೂ ಹೆಚ್ಚು ಭರವಸೆ ಇಡಬೇಡಿ. ಹೆಂಡತಿ ಅಥವಾ ಗಂಡನ ಮರಣದ ನಂತರ ಒಂಟಿಯಾಗಿ ಬದುಕುವುದು ನರಕದಂತೆ ಭಾಸವಾಗುತ್ತದೆ. ಮನೆಯಲ್ಲಿ ಹೆಚ್ಚು ಕಾಲ ಇರಬೇಡಿ. ನಿಮ್ಮ ಸ್ನೇಹಿತರನ್ನು ಭೇಟಿ ಮಾಡಲು ಹೋಗಿ ಅಥವಾ ಸ್ವಲ್ಪ ಸಮಯ ಹೊರಗೆ ಹೋಗಿ. ಇದು ನಿಮ್ಮನ್ನು ಆ ಆಲೋಚನೆಗಳಿಂದ ದೂರವಾಗಿರಿಸುತ್ತದೆ. ಹೆಂಡತಿ ಬಂದ ನಂತರ ಮಗನಿಗೆ ಹೆತ್ತವರ ಬಗ್ಗೆ ಕಡಿಮೆ ಗಮನವಿರುತ್ತದೆ. ನಿಮ್ಮ ಮಕ್ಕಳು ಹೇಳುವ ಪ್ರತಿಯೊಂದು ಮಾತಿಗೂ ಇದು ಸತ್ಯ ಎಂದು ತಲೆಯಾಡಿಸಬೇಡಿ. ನೀವು ಮಕ್ಕಳನ್ನು ಬೆಳೆಸಿದರೆ ಮತ್ತು ಬೆಳೆಸಿದರೆ ಅವರು ನಿಮ್ಮನ್ನು ಪ್ರಶ್ನಿಸಬಾರದು. ವೃದ್ಧಾಪ್ಯದಲ್ಲೂ ನಿಮ್ಮನ್ನು ಗೌರವಿಸಬೇಕು. ನಿಮ್ಮ ಬಗ್ಗೆ ಕಾಳಜಿಯಿಂದ ನೀವು ಅವರಿಗೆ ತಲೆಬಾಗುವ ಅಗತ್ಯವಿಲ್ಲ. ಹೆಚ್ಚು ಹಣ ಅಥವಾ ಆಸ್ತಿ ಇಲ್ಲದವರು ತಮ್ಮಲ್ಲಿರುವುದರೊಂದಿಗೆ ಸಂತೃಪ್ತಿ ಹೊಂದುವ ಅಭ್ಯಾಸವನ್ನ ಬೆಳೆಸಿಕೊಳ್ಳಬೇಕು. ಇದು ಯಾರೊಬ್ಬರ ಮುಂದೆ ನೀವು ಒಂಟಿಯಾಗಿರುವುದನ್ನ ಕಡಿಮೆ ಮಾಡುತ್ತದೆ. ಇದು ನಿಮ್ಮ ಗೌರವವನ್ನು ರಕ್ಷಿಸುತ್ತದೆ. ಮದ್ಯ ಸೇವಿಸಿ. ಇಲ್ಲಿಯವರೆಗೆ ಇದು ತುಂಬಾ ಕಷ್ಟವಾಗಿತ್ತು.
ಆದರೆ ನನಗೆ ವಯಸ್ಸಾಗಿದೆ ಮತ್ತು ರಾತ್ರಿಯಲ್ಲಿ ಮಾಡುತ್ತಿದ್ದೇನೆ.
ಮದ್ಯ
ಅದನ್ನು ಸೀಮಿತ ಪ್ರಮಾಣದಲ್ಲಿ ತೆಗೆದುಕೊಳ್ಳಿ. 30ರಿಂದ 60 ಮಿಲಿ ಲೀಟರ್
ತೆಗೆದುಕೊಂಡರೆ ಸಾಕು, ಹೆಚ್ಚು ಅಲ್ಲ. ಇದು ನಿಮ್ಮ ದೇಹವನ್ನ ಚೈತನ್ಯಗೊಳಿಸುತ್ತದೆ. ನಿಮ್ಮ
ಶಾಂತಗೊಳಿಸುತ್ತದೆ ಮತ್ತು ನಿಮ್ಮ ನೋವನ್ನು ಕಡಿಮೆ ಮಾಡುತ್ತದೆ. ಮದ್ಯದ ಚಟವಿಲ್ಲದವರು ಯೋಗ, ಪ್ರಾಣಾಯಾಮ,
ಧ್ಯಾನ ಮಾಡುವುದು ತುಂಬಾ ಒಳ್ಳೆಯದು. ಇವು ನಿಮಗೆ ಮನಸ್ಸಿನ ಶಾಂತಿಯನ್ನ ನೀಡುತ್ತವೆ. ನೀವು ಆನಂದಿಸುವ ಕೆಲಸಗಳನ್ನ ಮಾಡುವುದರಿಂದ ನಿಮ್ಮ ಮನಸ್ಸು ನಿರಾಳವಾಗುತ್ತದೆ. ಕೆಲವರು ತಮ್ಮ ಅಳಿಯನನ್ನ ನಿರ್ಲಕ್ಷಿಸಿ ಅನುಚಿತ ಮಾತುಗಳನ್ನ ಹೇಳಿ ಅವಮಾನಿಸುತ್ತಾರೆ. ಕೆಲವರು ವೃದ್ಧಾಪ್ಯದಲ್ಲಿ ಸೊಸೆಯನ್ನ ನೋಡದಿದ್ದರೂ ಅಳಿಯನನ್ನ ನೋಡಿಕೊಳ್ಳುತ್ತಾರೆ. ಹಾಗಾಗಿ ನಾವು ಖುಷಿಯಾಗಿ ಸಮಯ ಕಳೆಯುತ್ತಿದ್ದೇವೆ ಎಂಬ ಕಾರಣಕ್ಕೆ ಯಾರನ್ನೂ ಕೀಳಾಗಿ ಕಾಣಬಾರದು. ನಿಮ್ಮ ಮಗ ನಿಮ್ಮ ಮಾತನ್ನು ಕೇಳದಿದ್ದರೆ ಅವನನ್ನು ಬಿಟ್ಟು ಬಿಡಿ. ಏಕೆಂದರೆ ಆ ವಯಸ್ಸಿನಲ್ಲಿ ಹೆಂಡತಿಯ ಮಾತುಗಳು ಅವಳ ಹೆತ್ತವರ ಮಾತುಗಳಿಗಿಂತ ಹೆಚ್ಚು ನಿರರ್ಗಳವಾಗಿರುತ್ತವೆ. ನಿಮ್ಮ ಸೊಸೆಯ ಬಗ್ಗೆ ಕೆಟ್ಟದಾಗಿ ಮಾತನಾಡಬೇಡಿ. ಇದು ಹೆತ್ತವರನ್ನು ಮಗನಿಂದ ಮತ್ತಷ್ಟು ದೂರ ಮಾಡುತ್ತದೆ. ನೀವು ಈಗಾಗಲೇ ನಿಮ್ಮ ಎಲ್ಲ ಸಾಲಗಳನ್ನ ತೀರಿಸಿದ್ದರೆ ನೀವು ತುಂಬಾ ಅದೃಷ್ಟವಂತರು. ಏಕೆಂದರೆ ನಿಮ್ಮ ಮಕ್ಕಳು ತಮ್ಮ ಮಕ್ಕಳಿಗಾಗಿ ಮಾಡಿದ ಸಾಲವನ್ನು ಮರುಪಾವತಿಸಲು ಸಾಧ್ಯವಾಗದಿದ್ದರೆ ಅಥವಾ ಅವರು ಅವುಗಳನ್ನು ಏಕೆ ಮರುಪಾವತಿಸಲು ಬಯಸುವುದಿಲ್ಲ ಎಂದು ನಿಮ್ಮನ್ನು ಆಶ್ಚರ್ಯಪಡುವಂತೆ ಮಾಡಿದರೆ, ವೃದ್ಧಾಪ್ಯದಲ್ಲಿಯೂ ಆ ಸಾಲಗಳನ್ನು ಮರುಪಾವತಿಸಲು ಹೆಣಗಾಡುತ್ತಿರುವ ಅನೇಕ ಜನರಿದ್ದಾರೆ. ನಿಮಗೆ ಅನಾರೋಗ್ಯ ಅನಿಸಿದರೆ ತಕ್ಷಣ ವೈದ್ಯರನ್ನ ಸಂಪರ್ಕಿಸಿ. ಏಕೆಂದರೆ ಕೆಲವೊಮ್ಮೆ ಸಣ್ಣ ಸಮಸ್ಯೆಗಳು ದೊಡ್ಡ ಸಮಸ್ಯೆಗಳಾಗಿ ಬದಲಾಗುತ್ತವೆ. ವೃದ್ಧರು ಸತ್ತಾಗ ಘನತೆಯಿಂದ ಬದುಕಲು ಮಾಡಬೇಕಾದ 15 ವಿಷಯಗಳ ಬಗ್ಗೆ ಈಗ ತಿಳಿದುಕೊಳ್ಳೋಣ. ನಿಮಗೆ ವೃದ್ಧಾಪ್ಯದಲ್ಲೂ ಶಾಂತಿ ಮತ್ತು ಸಂತೋಷ ಇಲ್ಲದಿದ್ದರೆ ಜೀವನದಲ್ಲಿ ಏನೂ ಇರುವುದಿಲ್ಲ. ವಯಸ್ಸಾದ ಮೇಲೆ ಕೆಲವು ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳುವುದರಿಂದ ಅನೇಕ ದುಃಖಗಳಿಂದ ಪಾರಾಗಬಹುದು. ಅಲ್ಲದೆ ಕೆಲವು ಕೆಲಸಗಳನ್ನು ಮಾಡುವುದರಿಂದ ನಿಮಗೆ ತುಂಬಾ ಸಂತೋಷವಾಗಬಹುದು. ವೃದ್ಧಾಪ್ಯದಲ್ಲಿಯೂ ಸಂತೋಷದಿಂದ ಬದುಕಲು ಬಯಸಿದರೆ ನೀವು ಇವುಗಳನ್ನು ಅನುಸರಿಸಬೇಕು. ಜೀವನದಲ್ಲಿ ಉಳಿದಿರುವ ಸಣ್ಣ ಸಣ್ಣ ಆಸೆಗಳನ್ನ ಪೂರೈಸಿಕೊಳ್ಳಲು ಇದು ಕೊನೆಯ ಸಮಯ. ಆದ್ದರಿಂದ ಯಾವುದರ ಬಗ್ಗೆಯೂ ಯೋಚಿಸದೆ ನಿಮಗೆ ಸಂತೋಷವನ್ನ ನೀಡುವ ಕೆಲಸಗಳನ್ನ ಮಾಡಿ. ವಯಸ್ಸಾದಾಗ ಎಲ್ಲರೂ ಖಂಡಿತವಾಗಿಯೂ ಮನೆ ಕಟ್ಟಲೇಬೇಕು. ಚಿಕ್ಕ ಮನೆಯಾದರೂ ಸರಿ, ನಿಮಗೆ ಸ್ವಂತ ಮನೆ ಇರಬೇಕು. ಏಕೆಂದರೆ ವೃದ್ಧಾಪ್ಯದಿಂದ ಸತ್ತಾಗ ಅನಾಥನಂತೆ ಮತ್ತು ಅಸಹಾಯಕನಂತೆ ಸಾಯಬಾರದು. ವರ್ಷಕ್ಕೆ 2 ಬಾರಿ ನಿಮ್ಮ ಸಂಗಾತಿಯೊಂದಿಗೆ ಪ್ರವಾಸಕ್ಕೆ ಹೋಗಿ. ಇದು ನಿಮಗೆ ಸಂತೋಷವನ್ನ ತರುತ್ತದೆ. ಅಥವಾ ಶಾಂತಿಯಾಗಿ ದೇವಸ್ಥಾನಕ್ಕೆ ಹೋಗಿ. ಏಕೆಂದರೆ ಒತ್ತಡದ ಜೀವನದಿಂದಾಗಿ ಜನರು ವೃದ್ಧಾಪ್ಯದಲ್ಲಿ ಬೇಗನೆ ಸಾಯುತ್ತಿದ್ದಾರೆ. ಆದ್ದರಿಂದ ಶಾಂತವಾಗಿ ಮತ್ತು ಸಂತೋಷವಾಗಿರಿ. ನಿಮ್ಮ ಕೆಲಸ ಮುಗಿದ ನಂತರ ಪ್ರತಿ ತಿಂಗಳು ಸ್ವಲ್ಪ ಹಣ ಬರುವಂತೆ ನೋಡಿಕೊಳ್ಳಿ. ಏಕೆಂದರೆ ನಿಮ್ಮ ಜೀವನ ಇಲ್ಲಿಂದ ವಿಭಿನ್ನವಾಗಿ ಪ್ರಾರಂಭವಾಗುತ್ತದೆ. ಸಾಧ್ಯವಾದಷ್ಟು ನಿಮ್ಮ ಸ್ವಂತ ಹಣದಿಂದಲೇ ಊಟ ಮಾಡಲು ಪ್ರಯತ್ನಿಸಿ. ನಿಮಗೆ ಮಕ್ಕಳಿಲ್ಲ ಎಂದು ನಟಿಸಬೇಡಿ. ಯಾರೂ ಜೀವನದಲ್ಲಿ ಏನನ್ನೂ ಶಾಶ್ವತವಾಗಿ ಅನುಭವಿಸಲು ಸಾಧ್ಯವಿಲ್ಲ. ಅವರು ಸತ್ತ ನಂತರ ತಮ್ಮ ಆಸ್ತಿಯನ್ನ ತಮ್ಮೊಂದಿಗೆ ತೆಗೆದುಕೊಂಡು ಹೋಗಲು ಸಾಧ್ಯವಿಲ್ಲ. ಹಾಗಾಗಿ ನಿಮಗೆ ಆಸ್ತಿಗಳ ಬಗ್ಗೆ ಗೀಳು ಇದ್ದರೆ ಅದನ್ನು ಸಂಪೂರ್ಣವಾಗಿ ಬಿಟ್ಟುಬಿಡಿ.
ಇಲ್ಲದಿದ್ದರೆ ಸಾವು ಶಾಂತಿಯುತವಾಗಿ ಇರೋದಿಲ್ಲ, ಬದಲಾಗಿ ನರಕ ಸದೃಶವಾಗುತ್ತದೆ. ಹೆಂಡತಿಗೆ ಹಣ ಕೊಟ್ಟು ಅದನ್ನು ವಾಪಸ್ ಕೇಳುವ ಮಗನ ಜೀವನದಲ್ಲಿ ಹಸ್ತಕ್ಷೇಪ ಮಾಡಬೇಡಿ. ಏಕೆಂದರೆ ಅವನು ಈಗಾಗಲೇ ತನ್ನ ಹೆಂಡತಿಯ ಕೆಳಗೆ ನಾಯಿಯಂತೆ ಇರಲು ಬಯಸುತ್ತಾನೆ. ಅಂತಹ ವ್ಯಕ್ತಿ ತನ್ನ ಹೆತ್ತವರು ಎಷ್ಟೇ ಹೇಳಿದರೂ ಕೇಳೋದಿಲ್ಲ. ಇದನ್ನ ನೆನಪಿಡಿ. ನೀವು ಇಂತಹ ಮಗನ ಬಳಿ ಹೋಗಿ ಹಣ ಕೇಳಿದರೆ ಅವರು ನಿಮ್ಮನ್ನು ಗೌರವ ನೀಡುವುದಿಲ್ಲ, ಬದಲಾಗಿ ದಾನ ನೀಡುತ್ತಾರೆ. ನಿಮ್ಮ ಮಕ್ಕಳ ಮೇಲೆ ನೀವು ಎಷ್ಟೇ ಕೋಪಗೊಂಡಿದ್ದರೂ ನಿಮ್ಮ ನಾಲ್ವರಲ್ಲಿ ಅವರನ್ನು ಕೀಳಾಗಿ ಕಾಣಬೇಡಿ. ಇದು ನಿಮ್ಮ ಪಾಲನೆಯ ಮೇಲೆ ಒಂದು ಕಳಂಕದಂತೆ. ಮನಸ್ಸಿಗೆ ಶಾಂತಿ ತರುವ ಹಾಡುಗಳನ್ನ ಕೇಳಿ. ಒಳಾಂಗಣ ಮತ್ತು ಹೊರಾಂಗಣದಲ್ಲಿ ಮರಗಳನ್ನ ಬೆಳೆಸಿ. ಶುದ್ಧ ಗಾಳಿ ನಿಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಿಮ್ಮ ಹೆಂಡತಿ ಅಥವಾ ಪತಿ ಕೋಪಗೊಂಡಿದ್ದರೆ ಅವರನ್ನ ಶಾಂತಗೊಳಿಸಲು ದಯೆಯ ಮಾತುಗಳನ್ನು ಹೇಳಿ. ವೃದ್ಧಾಪ್ಯದಲ್ಲಿ ಜಗಳಗಳಿಗೆ ಕಾರಣವಾಗುವುದು ಈ ಮಾತುಗಳು. ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಮತ್ತು ಸತ್ಯಗಳನ್ನ ನಿಮ್ಮ ಬಳಿಯೇ ಇಟ್ಟುಕೊಳ್ಳಿ. ಇವುಗಳು ನೀವು ಸಾಯುವವರೆಗೂ ನಿಮ್ಮನ್ನು ರಕ್ಷಿಸುತ್ತವೆ. ನೀವು ನೀಡಲು ಬಯಸಿದರೆ ನಿಮ್ಮನ್ನು ಪ್ರೀತಿಸುವವರಿಗೆ ಏನನ್ನಾದರೂ ನೀಡಿ. ಈಗಿನ ಕಾಲದಲ್ಲಿ ಗಂಡು ಹೆಣ್ಣು ಮಕ್ಕಳು ತಮ್ಮ ವಯಸ್ಸಾದ ಹೆತ್ತವರನ್ನ ನೋಡಿಕೊಳ್ಳೋದಿಲ್ಲ. ಏಕೆಂದರೆ ಕಾಲ ಬಹಳಷ್ಟು ಬದಲಾಗಿದೆ. ಇಲ್ಲಿ ಪ್ರೀತಿ ಅಥವಾ ಬಾಂಧವ್ಯಕ್ಕೆ ಬೆಲೆ ಇಲ್ಲ. ಇಲ್ಲಿ ಅದಕ್ಕೆ ಪ್ರೀತಿಗೆ ಸ್ಥಾನ ಇಲ್ಲ. ಹಣಕ್ಕೆ ಮಾತ್ರ ಬೆಲೆ ಇರುತ್ತದೆ. ನಿಮ್ಮನ್ನು ಯಾರೊಂದಿಗೂ ಹೋಲಿಸಿಕೊಳ್ಳಬೇಡಿ ಅಥವಾ ಯಾರೊಂದಿಗೂ ಯಾವುದೇ ನಿರೀಕ್ಷೆಗಳನ್ನ ಇಟ್ಟುಕೊಳ್ಳಬೇಡಿ. ಇತರರು ಚೆನ್ನಾಗಿದ್ದಾರೆ, ಆದರೆ ನನ್ನ ಮಗ ಮತ್ತು ನನ್ನ ಮಗಳು ನನ್ನನ್ನು ನೋಡುತ್ತಿಲ್ಲ, ಅದರ ಬಗ್ಗೆ ಚಿಂತಿಸಬೇಡಿ. ಏಕೆಂದರೆ ಅವರ ಸ್ವಂತ ಮನೆಗಳಲ್ಲಿನ ಸಮಸ್ಯೆಗಳು ಅವರಿಗೆ ಮಾತ್ರ ತಿಳಿದಿರುತ್ತವೆ. ಹೊರಗೆ ಎಲ್ಲವೂ ಚೆನ್ನಾಗಿರುತ್ತದೆ. ಮಕ್ಕಳು ತಪ್ಪು ದಾರಿಯಲ್ಲಿ ಹೋಗದಿರುವಂತೆ ಅವರಿಗೆ ಅವರ ಸ್ವಂತ ನಿಯಮಗಳ ಪ್ರಕಾರ ಬದುಕಲು ಬಿಡಿ. ಇದು ಅವರಿಗೆ ಸಮಾಜದಲ್ಲಿ ಹೇಗೆ ಬದುಕಬೇಕೆಂದು ಕಲಿಸುತ್ತದೆ. ಪ್ರತಿಭೆ ಇರುವವರ ಕೈಗಳನ್ನು ಕಟ್ಟಬೇಡಿ, ಅವರನ್ನು ಸ್ವತಂತ್ರವಾಗಿ ಬಿಡಿ. ನಿಮ್ಮ ಸಂಬಂಧಿಕರು ಮತ್ತು ಮಕ್ಕಳಿಗೆ ನಿಮ್ಮ ಬಳಿ ಹಣವಿಲ್ಲ ಎಂದು ಹೇಳುತ್ತಲೇ ಇರಬೇಡಿ. ನಮ್ಮ ಆರೋಗ್ಯ ಚೆನ್ನಾಗಿಲ್ಲ ಅಂತ ನಾವು ಹೇಳಿದಾಗ ಅವರಿಗೆ ನಿಮ್ಮ ಮೇಲೆ ಸಿಟ್ಟು ಬರುತ್ತದೆ.
ಯಾರಿಗೂ ಅಂತಹ ಮಾತುಗಳನ್ನು ಹೇಳಬೇಡಿ, ಏಕೆಂದರೆ ನೀವು ಸತ್ಯವನ್ನ ಹೇಳಿದರೆ ಯಾರೂ ನಿಮ್ಮನ್ನು ನಂಬುವುದಿಲ್ಲ. ಯಾರೊಂದಿಗೂ ವಾದಕ್ಕೆ ಇಳಿಯಬೇಡಿ. ನಿಮ್ಮ ನೆರೆಹೊರೆಯವರ ಮೇಲೆ ಕೋಪಗೊಂಡು ಅವರೊಂದಿಗೆ ಜಗಳವಾಡಬೇಡಿ, ಯಾಕೆಂದರೆ ಹೊರಗಿನವರು ಜಗಳ ಆರಂಭಿಸಲು ಹಾಗೆ ಹೇಳುತ್ತಾರೆ. ಹೊರಗಿನವರ ಮಾತು ಕೇಳಿ, ಆದರೆ ನಿಮ್ಮ ಸ್ವಂತ ಆಲೋಚನೆಗಳ ಆಧಾರದ ಮೇಲೆ ಮಾತ್ರ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ನಿಮ್ಮ ಸ್ವಂತ ಆರೋಗ್ಯವನ್ನ ನೋಡಿಕೊಳ್ಳಿ. ವೈದ್ಯಕೀಯ ಪರೀಕ್ಷೆಗಳೆಲ್ಲ ನಿಮ್ಮ ಬಜೆಟ್ಗೆ ಅನುಗುಣವಾಗಿ ಉತ್ತಮ ಪೌಷ್ಟಿಕಾಂಶಗಳನ್ನು ಸೇವಿಸಿ ಮತ್ತು ಸಾಧ್ಯವಾದಷ್ಟು ನಿಮ್ಮ ಕೆಲಸಗಳನ್ನು ನೀವೇ ಮಾಡಿ. ಸಣ್ಣ ಪುಟ್ಟ ಸಮಸ್ಯೆಗಳನ್ನು ನಿರ್ಲಕ್ಷಿಸಬೇಡಿ. ವಯಸ್ಸಾದಂತೆ ಸಣ್ಣ ಪುಟ್ಟ ಸಮಸ್ಯೆಗಳು ಬರುತ್ತಲೇ ಇರುತ್ತವೆ. ನಿಮ್ಮ ಜೀವನವನ್ನು ಸಂತೋಷದಿಂದ ಬದುಕಲು ಮತ್ತು ಇತರರೊಂದಿಗೆ ಸಂತೋಷದಿಂದ ಸಂವಹನ ನಡೆಸಲು ಮತ್ತು ಒತ್ತಡರಹಿತ ಜೀವನವನ್ನ ನಡೆಸಲು ಪ್ರಯತ್ನಿಸಿ. ನಿಮ್ಮ ಸಂಗಾತಿಯನ್ನು ಕೀಳಾಗಿ ಕಾಣಬೇಡಿ ಅಥವಾ ಕೀಳಾಗಿ ನೋಡಬೇಡಿ. ವೃದ್ಧಾಪ್ಯದಲ್ಲಿ ಗಂಡ ಹೆಂಡತಿ, ಹೆಂಡತಿ ಗಂಡ, ಸಂಗಾತಿ ಇಲ್ಲದೆ ಜೀವನ ಹೇಗಿರುತ್ತದೆ ಎಂದು ಅವರಿಗೆ ತಿಳಿದಿಲ್ಲ. ಅಲ್ಲದೆ ನಿಮ್ಮ ಬಡತನದ ಬಗ್ಗೆ ಯಾರಿಗೂ ಹೇಳಬೇಡಿ. ನೀವು ಹಾಗೆ ಮಾಡಿದರೆ ನಿಮ್ಮ ಬಡತನದಿಂದಾಗಿ ಅವರು ನಿಮ್ಮನ್ನು ದುರದೃಷ್ಟಕರ ವ್ಯಕ್ತಿ, ದುರದೃಷ್ಟಕರ ಎಂದು ಪರಿಗಣಿಸುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಅಲ್ಲದೆ ನಮ್ಮ ಹೊಸ ವಿಡಿಯೋಗಳನ್ನು ನೋಡುವುದಕ್ಕಾಗಿ ತಕ್ಷಣ ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ.